ಪ್ರತಿಭೆಯನ್ನ ಪ್ರದರ್ಶನ ಮಾಡುವಂತಹ ವೇದಿಕೆ ಈ ಒಂದು ಪ್ರತಿಭಾ ಕಾರಂಜಿ. ಈ ಪ್ರತಿಭಾ ಕಾರಂಜಿಯಲ್ಲಿ ಮಕ್ಕಳು ನಾನು ಬಹುಮಾನವನ್ನು ಪಡೆಯಬೇಕು, ನಾನು ಪ್ರಥಮವಾಗಿ ಬರಬೇಕು ಅನ್ನುವಂತಹ ಹುಮ್ಮಸ್ಸನ್ನು ಇಟ್ಕೊಂಡು ಎಲ್ಲರೂ ಬಂದಿರ್ತಾರೆ. ಆದ್ರೆ ಆ ಬಹುಮಾನ ಸಿಗದೇ ಇದ್ರು ಸಹ ಯಾವುದೇ ಕಾರಣಕ್ಕೂ ಮಗು ಕುಗ್ಗದೆ ಮುಂದಿನ ದಿನಗಳಲ್ಲಿ ನಾನು ಪಡೆದೇ ಪಡೆಯುತ್ತೇನೆ ಅನ್ನುವಂತಹ ಒಂದು ಉತ್ಸಾಹವನ್ನ ಹೊಂದಿ ಮತ್ತೊಮ್ಮೆ ತಾಲೀಮನ್ನ ನಡೆಸ್ಕೊಂಡು ಮುಂದಿನ ಪ್ರತಿಭಾ ಕಾರಂಜಿಗೆ ಅಣಿಗೊಳ್ಳಬೇಕೇ ಹೊರತು ಇದರಿಂದನ ಚಿಂತಾಕ್ರಾಂತರಾಗಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಕುಳಿತುಕೊಳ್ಬಾರ್ದು ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ, ಮತ್ತೆ ಏನಿ ಒಂದು ಪ್ರತಿಭಾ ಕಾರಂಜಿಗೆ ಏನ್ ತೀರ್ಪುಗಾರರಾಗಿ ಆಗಮಿಸಿದಿರಲ್ಲ ಎಲ್ಲ, ಈಗ ಎಲ್ಲೆಲ್ಲೋ ನೋಡ್ತಾ ಇರ್ತೀವಿ ನಾವು ಮಕ್ಕಳ ಪ್ರತಿಭೆಗಳನ್ನ ಟಿವಿನಲ್ಲೆಲ್ಲ. ನಮ್ಮ ಮಕ್ಕಳ ಪ್ರತಿಭೆಯನ್ನ ನಾವೇ ನೋಡುವಂತಹ ಒಂದು ವೇದಿಕೆ ಅಂದ್ರೆ ಈ ಒಂದು ಪ್ರತಿಭಾ ಕಾರಂಜಿ. ಇನ್ನ ಹೆಚ್ಚಿನ ಪೋಷಕರೆಲ್ಲ ಬಂದ್ಬಿಟ್ಟು ನಮ್ಮ ಮಕ್ಕಳ ಪ್ರತಿಭೆಯನ್ನ ನೋಡುವಕ್ಕೆ ಅವಕಾಶ ಇದೆ, ನೋಡ್ಬೋದಿತ್ತು. ಇನ್ನ ಹೆಚ್ಚು ಹೆಚ್ಚಿನ ಪೋಷಕರು ಬರುವಂತಹ ಒಂದು ಪ್ರೋತ್ಸಾಹವನ್ನ ನೀಡಿ ಮುಂದಿನ ದಿನಗಳಲ್ಲಿ ಪೋಷಕರು ಬರುವಂತಹ ಒಂದು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಶಿಕ್ಷಕರಿಗೆ ಹೇಳ್ತಾ, ಮತ್ತೆ ಏನಿ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತೀರ್ಪುಗಾರರಾಗಿ ಆಗಮಿಸಿರುವಂತಹ ಎಲ್ಲ ಶಿಕ್ಷಕರು ಸಹ ಎಲ್ಲರೂ ನಮ್ಮ ಮಕ್ಕಳೆನ್ನುವಂತಹ ಮನೋಭಾವವನ್ನ ಹೊಂದಿ.
ನಾವು ಹೊರಹೊಮ್ಮಿಸಿ ಆ ಒಂದು ಮಕ್ಕಳ ಒಂದು ಮಾಡ್ತಕ್ಕಂಥ ಕಾರ್ಯಕ್ರಮಗಳ ಒಂದು ಚಟುವಟಿಕೆಗಳನ್ನ ನೋಡಿ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಹೆಸರು ಗಳಿಸ್ತಕ್ಕಂಥ ನಿಟ್ಟಿನಲ್ಲಿ ಮಕ್ಕಳ ಒಂದು ಪ್ರತಿಭೆ ಇರುತ್ತೆ. ಯಾಕೆಂದ್ರೆ ಹಿಂದಿನ ಒಂದು ಕಾಲದಿಂದಲೂ ಸಹ ನಮ್ಮ ಹುಲಿಕುಂಟೆ ಹೋಬಳಿ ಬಂದಿರತಕ್ಕಂಥದ್ದು ಏನು ಅಂದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಒಂದು ಪ್ರತಿಭೆಯನ್ನು ಹೊಂದಿರತಕ್ಕಂಥ ಒಂದು ಹೋಬಳಿ. ಅಂತ ಹೋಬಳಿಯಲ್ಲಿ ಇರ್ತಕ್ಕಂಥ ಇಂಥ ಮಕ್ಕಳ ಒಂದು ಪ್ರತಿಭೆಯನ್ನು ಇವತ್ತು ನಾವೆಲ್ಲ ನೋಡಿ ತೀರ್ಪುಗಾರರು ಒಳ್ಳೆಯ ಪ್ರತಿಭೆ ಇರ್ತಕ್ಕಂಥ ಮಕ್ಕಳನ್ನ ಗುರುತಿಸಿ ಯಾವುದೇ ಶಾಲೆ ಮಕ್ಕಳಾಗ್ಲಿ ಅದರಲ್ಲಿ ಯಾವುದೇ ರೀತಿಯ ಒಂದು ತಾರತಮ್ಯವನ್ನ ತೋರದ ರೀತಿಯಲ್ಲಿ ತೀರ್ಪನ್ನ ನೀಡಿ ತಾಲೂಕ್ ಮಟ್ಟದಲ್ಲಿ ಭಾಗವಹಿಸ್ತಕ್ಕಂಥದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತ್ರ.
ಮಾಡೋಕಂತಲೇನೆ ನೀವು ಅದನ್ನ ಡಿಸ್ಟರ್ಬ್ ಮಾಡಿ ಆ ಶಿಕ್ಷಕರನ್ನ ಡೈವರ್ಟ್ ಮಾಡ್ತಕ್ಕಂಥ ಕೆಲಸ ನಿಮ್ದಾಗಿರುತ್ತೆ. ಇದನ್ನ CRP ಅವರು ಮೇಲ್ಗಳ ಅಧಿಕಾರಿಗಳು ಹೇಳಲೇಬೇಕು. ಯಾಕಂದ್ರೆ ಇಂಥ ಒಂದು ಯುಗದಲ್ಲಿ 4G ಯುಗ ಇವತ್ತು, ಇಂಥ ಯುಗದಲ್ಲಿ ಸಹ ನೀವು ಯಾವಾಗ್ಲೂ ಲೆಕ್ಕ ಬುಕ್ಕು ಲೆಕ್ಕ ಬುಕ್ಕು ಜೂನ್ ತಿಂಗಳಲ್ಲಿ ಯಾಕೆ ತಗೊಂಬಕ್ಕಾಗಲ್ಲ ನೀವು ಲೆಕ್ಕ ಬುಕ್ಗಳನ್ನ? ಜೂನ್ ತಿಂಗಳಲ್ಲಿ ತಗೊಂಡ್ರೆ ಮತ್ತೆ ಮರ್ಚಿ ತಗೋಣ, ಯಾವ್ದು ಲೆಕ್ಕ ಬುಕ್ ಕೇಳಬಾರ್ದು. ಅಡ್ಮಿಷನ್ ಆಗಿರ್ತಾರೆ, ಅವ್ರಿಗೆ ಏನ್ ಬೇಕೋ ಪುಸ್ತಕ ಮತ್ತೆ ಬಟ್ಟೆ ಊಟದ ವ್ಯವಸ್ಥೆ ಏನಿರುತ್ತೆ ಅದನ್ನ ಕೊಡ್ತಾ ಇರಬೇಕು. ಬೆಳಕರಲ್ಲಿ 10 ಗಂಟೆ ಆಗಕ್ಕೆಲ್ಲ ಆಲೇನೆ ಬರೀ ಅವ್ರದ್ದು ಲೆಕ್ಕ.
8 ಅಣಿ ಲೆಕ್ಕ, 20 ಪೈಸದ ಲೆಕ್ಕ. ಹೆಂಗೆ 20 ಪೈಸೆ ಲೆಕ್ಕ ಹಾಕಕೈತಿ ಇವತ್ತು? ಅಕ್ಷರ ದಾಸೋಹದಲ್ಲಿ ಏನಾದ್ರು ದೊಡ್ಡದಾಗಿ ಏನಾದ್ರು 15 ಮಕ್ಳಿದಾರೆ ನಮ್ಮ ಶಾಲೆನಲ್ಲಿ, ಯಾವ ತರ ಮಕ್ಳು ಇವತ್ತು ಇದು ಮಾಡ್ತಾರೆ? 1 ಕೆಜಿ ಟೊಮೊಟೊ ಬಂದು 50 ರೂಪಾಯಿ ಆಗೈತಿ ಇವತ್ತು. ಸರ್ಕಾರದ ಗಮನ ಹರಿಸ್ಬೇಕು ನೀವು ಇವತ್ತು. ಮಾಧ್ಯಮದವರೇ ನೀವು ಇದ್ದೀರಾ, ಸರ್ಕಾರಕ್ಕೆ ಇಂಥ ಒಂದು ಮುನ್ನೆಚ್ಚರಿಕೆ ಕೊಡ್ಬೇಕಾಗೈತೆ. ಯಾಕಂದ್ರೆ ದಿನ ಲೆಕ್ಕ ಬುಕ್ ಕೊಡಕ್ ಆಗಲ್ಲ, ಶಿಕ್ಷಣ ಹಿಂಗೆ ಹಾಳಾಗೋಗ್ತಾ ಇರುತ್ತೆ. ದಯಮಾಡಿ, ಯಾಕಂದ್ರೆ ನಾನು ಈ ಗಡಿ ಗ್ರಾಮದಿಂದ ಓದಿರ್ತಕ್ಕಂತಾನೆ, ನಾನು LPS Gandahalli ಮಠದಲ್ಲಿ ಓದಿರ್ತಕ್ಕಂತಾನೆ. ನಾನು ಓದ್ಬೇಕಾದ್ರೆ 45 ಜನ.
ಮಕ್ಕಳುಗಳು ತುಂಬಾ ರೆಡಿಯಾಗಿ ಬಂದಿದ್ರಿ, ಮುಂದಿನ ಆಟಕ್ಕೆ ಎಲ್ಲ ರೆಡಿಯಾಗಿದ್ದೀರಾ. ಇವತ್ತು ಸರ್ಕಾರಿ ಶಾಲೆಗಳು ತುಂಬಾ ಮಕ್ಕಳು ಕಡಿಮೆ ಆಗ್ತಾ ಇದಾವೆ. ಮೊನ್ನೆ ಆಗಸ್ಟ್ 15ಗೆ ಫೋನ್ ಮಾಡಿದೆ ಒಬ್ಬಳಪುರ ಮೇಷ್ಟ್ರಿಗೆ, ಸರ್ ಎಷ್ಟು ಜನ ಮಕ್ಕಳಿದ್ದಾರೆ ಅಂದ್ರೆ 4 ಜನ ಮಕ್ಕಳು ಅಂದ್ರು. ತುಂಬಾ ಬೇಜಾರಾಯ್ತು. ಇವತ್ತು ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ಮುಂದೆ ಹಿಂದೆ ಇದ್ರು, ಹಿಂದೆ ಸರ್ಕಾರಿ ಶಾಲೆಯಲ್ಲಿ ಒಳ್ಳೊಳ್ಳೆ ಸರ್ಕಾರಿ ಹುದ್ದೆಗಳಿದ್ದಾರೆ. ಇವತ್ತು ಕೆಲವರು ಏನ್ ಮಾಡ್ತಾರೆ, ಎಲ್ಲ ತಗೊಂಡೋಗಿ ಪ್ರೈವೇಟ್ ಸ್ಕೂಲ್ ಹಾಕ್ತವ್ರೆ. ಅದು ನಿಲ್ಬೇಕು. ಇವತ್ತು ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗ್ಬೇಕು, ಆಗ್ತಾ ಇಲ್ಲ. ಯಾಕೆ ಮಕ್ಕಳು ಸರ್ಕಾರಿ ಶಾಲೆ ಕಳಿಸ್ತಲ್ಲ ಅಂದ್ರೆ ಸ್ಕೂಲ್ ಸರಿ ಇಲ್ಲ, ಶಾಲೆಯಲ್ಲಿ ಮಕ್ಕಳಿಲ್ಲ, ಇದು ಗುರುಗಳಿಲ್ಲ. ಅದರಿಂದ ಏನ್ ಮಾಡ್ತಾರೆ, ಎಲ್ಲ ತಗೊಂಡು ಪ್ರೈವೇಟ್ ಸ್ಕೂಲ್ ಹಾಕ್ತಾರೆ. ಅದನ್ನ ಸರ್ಕಾರ ದಯವಿಟ್ಟು ನಾವು ಸರ್ಕಾರಿ ಶಾಲೆನ ಅಭಿವೃದ್ಧಿ ಮಾಡ್ಬೇಕು. ಗುರುಗಳನ್ನ ಮೇಷ್ಟ್ರುಗಳನ್ನ ಹಾಕಿದ್ರೆ ಎಲ್ಲರೂ ಮಕ್ಕಳನ್ನ ಕಳಿಸ್ತಾರೆ. ಅದನ್ನ ಸರ್ಕಾರ ಸ್ವಲ್ಪ ಗಮನ ಹರಿಸಿ ಎಲ್ಲರೂ ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಗೌರ್ಮೆಂಟ್ ಕೆಲಸ ತಗೊಳ್ಳೋದೇ ಸರ್ಕಾರಿ ಮಕ್ಕಳು. ಅದು ಕೆಲವ್ರಿಗೆ ಗೊತ್ತಿಲ್ಲ. ಎಲ್ಲರೂ ದಯವಿಟ್ಟು ಸರ್ಕಾರಿ ಶಾಲೆನ ಮಕ್ಕಳನ್ನ ದಯವಿಟ್ಟು ಸೇರಿಸಿ ಸರ್ಕಾರಿ ಶಾಲೆನ ಅಭಿವೃದ್ಧಿ ಮಾಡಿಸ್ಬೇಕಂತ ನಾನು.
ಅದಕ್ಕೆ ಈ ಶಾಲೆಗೆ ವರ್ಗಾವಣೆಯಾಗಿ ಬಂದು 2021ರ ತನಕ ಸುಮಾರು 12 ವರ್ಷಗಳ ಕಾಲ ಈ GLPS Varadapura ಶಾಲೆಯಲ್ಲಿ ನನ್ನ ಒಂದು ಕರ್ತವ್ಯವನ್ನು ನಿರ್ವಹಿಸೋದಕ್ಕೆ ಈ ಊರಿನ ಗ್ರಾಮಸ್ಥರು ಮತ್ತು SDMC ಅಧ್ಯಕ್ಷರು ಹಾಗೂ ಪೋಷಕ ವೃಂದದವರು, ಮಕ್ಕಳು ಬಹಳ ಉತ್ತಮ ಸಹಕಾರವನ್ನು ನೀಡಿದ್ದಾರೆ. ನನಗೆ ಈ ವೃತ್ತಿ ಜೀವನದಲ್ಲಿ ಒಂದು ದಿವಸನೂ ಸಹ ಬೇಜಾರನ್ನು ನೀಡಿಲ್ಲ. ಅಂದರೆ ಬಹಳ ತೃಪ್ತಿಯಿಂದ, ಸಂತೋಷದಿಂದ ನನ್ನ ವೃತ್ತಿ ಜೀವನವನ್ನು ಮಾಡೋದಕ್ಕೆ ಸುಮಾರು 12 ವರ್ಷಗಳ ಕಾಲ ವೃತ್ತಿ ಜೀವನವನ್ನು ನೆಮ್ಮದಿಯಿಂದ ಮಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ ನಾನು ಯಾವಾಗಲೂ ಚಿರಋಣಿ.